ನಮಸ್ತೆ ವೀಕ್ಷಕರೇ, News Network ಗೆ ಸ್ವಾಗತ. ನಾನು ಮಂಜುನಾಥ್ ನಿರೋಣಿ. ಪ್ರಿಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಪೊಲೀಸರು ಅಂತ ಹೇಳಿದ್ರೆ ಇಡೀ ದೇಶಕ್ಕೆ ಗೊತ್ತು ಏನಂತ ಹೇಳಿ. ಅಷ್ಟೊಂದು ನೀಟಾಗಿ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗುವಂಥದ್ರಲ್ಲಿ ಕರ್ನಾಟಕ ರಾಜ್ಯ ಪೊಲೀಸರು ನಂಬರ್ 1, ಅದರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಯ ಮೇಲೆ ಜನರಿಗೆ ನಂಬಿಕೆ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಹಲವಾರು ಕಾರಣಗಳಿದೆ. ಒಂದು ಏನಂತ ಹೇಳಿದ್ರೆ ಲಂಚ ತಗೊಳ್ತಾರೆ, ಜನರಿಗೆ ಸರಿಯಾಗಿ ಕೆಲಸಗಳು ಮಾಡಿಕೊಡಲ್ಲ, ಯಾರು ತಮ್ಮ ಅಹವಾಲುಗಳನ್ನು ಅಂದರೆ ದೂರುಗಳನ್ನು ಹಿಡ್ಕೊಂಡು ಬರ್ತಾರೋ ಅಂಥವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಒದಗಿಸ್ಕೊಡುವಂಥ ಕೆಲಸ ಮಾಡಲ್ಲ, ದುಡ್ಡು ತೊಗೊಂಡು ಕೆಲಸ ಮಾಡೋದಾಗಿರ್ಬೋದು, ಮತ್ತು ಇನ್ನೊಬ್ಬರ ಆಮಿಷಕ್ಕೆ ಒಳಗಾಗೋದಾಗಿರ್ಬೋದು, ಮತ್ತು ಪೊಲಿಟಿಷಿಯನ್ಸ್ಗಳ ಒಂದು ಒತ್ತಡಕ್ಕೆ ಮಣಿದು ಕೆಲಸ ಮಾಡುವಂಥ ಪೊಲೀಸರನ್ನು ಕೂಡ ನಾವು ನೋಡಿದ್ದೇವೆ. ಹಾಗಂತೇಳಿ ಪೊಲೀಸ್ ಇಲಾಖೆಯಲ್ಲಿ ಇರುವಂತಹ ಎಲ್ಲರೂ ಕೂಡ ಭ್ರಷ್ಟರೇ ಮತ್ತು ನೀಚರು ಅಂತೇಳಿ ನಾವು ಹೇಳೋದಕ್ಕಾಗೋದಿಲ್ಲ. ಪೊಲೀಸ್ ಇಲಾಖೆಯಲ್ಲೂ ಕೂಡ ತುಂಬ ಒಳ್ಳೆ ಜನ ಇದ್ದಾರೆ. ಯಾರು ತಮ್ಮ ಅಹವಾಲುಗಳನ್ನು ಕೇಳ್ಕೊಂಡ್ ಬಂದಿರ್ತಾರೋ ಅಂಥವ್ರಿಗೆ ಅಂತಂದರೆ ಸಹಾಯವನ್ನು ಮಾಡುವಂಥದ್ದು ಮತ್ತು ಪ್ರಾಮಾಣಿಕತೆಯಿಂದ ದಕ್ಷತೆಯಿಂದ ಕೆಲಸ ಮಾಡಿ ಈ ರಾಜ್ಯಕ್ಕೆ, ಈ ರಾಜ್ಯದ ಜನರಿಗೆ ಅಂತಂದರೆ ತಮ್ಮ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಆದವರು ಇದ್ದಾರೆ. ಕೆಲವು ಜನ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟಂಥವ್ರು ಕೂಡ ಇದ್ದಾರೆ. ಯಾಕೆ ಈ ವಿಚಾರವನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಮಧುಗಿರಿಯ DYSP ರಾಮಚಂದ್ರಪ್ಪ ಅನ್ನುವಂತಹ ಒಬ್ಬ ವ್ಯಕ್ತಿ, ಪೊಲೀಸ್ ಆಫೀಸ್ DYSP, ಮಧುಗಿರಿಯ DYSP ಈ ರಾಮಚಂದ್ರಪ್ಪ ಏನಿದ್ದಾನೆ, ಪಾವಗಡದ ಮಹಿಳೆಯೊಬ್ಬರು ತಮ್ಮ ದೂರನ್ನ, ಜಮೀನಿನ ವಿಚಾರವನ್ನ ಹಿಡ್ಕೊಂಡು ಮಧುಗಿರಿಯ ಪೊಲೀಸ್ ಠಾಣೆಗೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಈ ಕಾಮುಕ ರಾಮಚಂದ್ರಪ್ಪ ಏನಿದಾನಲ್ಲ, ಈ ಕಾಮುಕ ರಾಮಚಂದ್ರಪ್ಪ ತನ್ನ ಒಂದು ಕಾಮದ ತೀಟೆಯನ್ನ ತೀರಿಸಿಕೊಳ್ಳುವ ಸಲುವಾಗಿ ಆ ಮುಗ್ಧ ಅಮಾಯಕ ಮಹಿಳೆಯನ್ನ ಬಳಸ್ಕೊಂಡಿದ್ದಾನೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಆ ಮಹಿಳೆ ತಮ್ಮ ಜಮೀನಿನ ವಿಚಾರವಾಗಿ, ನೋಡಿ ಸರ್ ನಮ್ಮ ಜಮೀನು ಹಿಂಗಿದೆ, ಸಮಸ್ಯೆ ಇದೆ, ಇದನ್ನ ನನ್ನ ಹೆಸರಿಗೆ ಮಾಡಿಸ್ಕೊಡ್ಸಿ, ನಮಗೆ ಬಿಡಿಸ್ಕೊಡ್ಸಿ ಅಂತ ಹೇಳಿದ್ದಾರೆ. ಅಲ್ಲೇನೋ ಅವ್ರ ಗಲಾಟೆ ಇತ್ತು ಅನ್ಸುತ್ತೆ. ಆವಾಗ ಇವನು ಏನು ಹೇಳಿದಾನೆ ರಾಮಚಂದ್ರಪ್ಪ, ಯಾಕೆ ನಾನು ಅವನು ಇವನು ಅಂತ ಕರಿತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವೊಂದು ಸರಿ ಎಂಥದ್ದೇ ದೊಡ್ಡ ಹುದ್ದೆಯಲ್ಲಿದ್ದವರಾಗಿರ್ಬೋದು, ಎಂಥ ವ್ಯಕ್ತಿನೇ ಆಗಿರ್ಬೋದು, ಸಣ್ಣ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವ್ರನ್ನ ನಾವು ಅವನು ಇವನು ಅಂತಲೇ ಕರಿಬೇಕಾಗುತ್ತೆ. ಅದು ಸೆಕೆಂಡ್ರಿ ಅನ್ನುವಂಥದ್ದು ಏನಿಲ್ಲ. ನಾವು ಸಂಪೂರ್ಣವಾಗಿ ವಿಡಿಯೋನ ರಿಲೀಸ್ ಆಗಿದೆ, ವಿಡಿಯೋದಲ್ಲಿ ನೋಡಿದ್ದೀವಿ ಏನೇನಿದೆ ಅದರಲ್ಲಿ, ಯಾವ ರೀತಿಯಾಗಿ ಅಲ್ಲಿ ಸಮಸ್ಯೆ ಆಗಿತ್ತು, ಅದು ಏನೇನು ಮಾಡಿದ್ದಾನೆ ಅಂತಕ್ಕಂಥದ್ದು, ನೀಚ ಕೆಲಸ ಮಾಡಿದ್ದಾನೆ ಅಂತಕ್ಕಂಥದ್ದು. ಅಲ್ಲಿ ಆ ಮಹಿಳೆ ಏನು ಮಾಡಿರ್ತಾಳೆ, ದೂರನ್ನ ಹಿಡ್ಕೊಂಡು ಮಧುಗಿರಿ ಪೊಲೀಸ್ ಠಾಣೆಗೆ ಬಂದಂಥ ಸಂದರ್ಭದಲ್ಲಿ ಪಾವಗಡದಿಂದ ಈ ಕಾಮುಕ ರಾಮಚಂದ್ರಪ್ಪ ತನ್ನ ಕಾಮದ ತೀಟೆಗೆ ಆ ಯುವತಿಯನ್ನು ಬಳಸ್ಕೊಂಡಿದ್ದಾನೆ. ಅದು ವಿಡಿಯೋ ಏನಂತಂದ್ರೆ ಅಲ್ಲೇ ಇರುವಂತಹ ಯಾರೋ ಒಬ್ಬ ಸಿಬ್ಬಂದಿನೋ ಅಥವಾ ಯಾರೋ ಗೊತ್ತಿಲ್ಲ, ಆ ಯುವತಿ ಕೂಡ ಅದು ಯಾರನ್ನು ಕರ್ಕೊಂಡ್ಬಂದು ವಿಡಿಯೋ ಮಾಡಿದ್ದಲ್ಲ ಅದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ, ಅವ್ರೇನು ಅಲ್ಲಿ ಲೈಂಗಿಕ ಕ್ರಿಯೆಯನ್ನು ಮಾಡ್ತಾ ಇದ್ರು ಅಥವಾ ತಮ್ಮ ಕಾಮದ ತೀಟೆಯನ್ನು ತೀರಿಸ್ಕೋತಾ ಇದ್ರು. ಅಂತ ಸಂದರ್ಭದಲ್ಲಿ ಆ ಯುವತಿ ಎದ್ದು ನೋಡಿದಾಗ ಯಾರೋ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ ಅಂತ ಹೇಳ್ತಾರೆ. ಹೇಳಂತ ಸಂದರ್ಭದಲ್ಲಿ ಆ ಯುವತಿ ಕೂಡ ಅಂತಂದ್ರೆ ಅಲ್ಲಿ ವಿಡಿಯೋ ಮಾಡೋದನ್ನ ನೋಡಿದಾಳೆ. ಅಲ್ಲಿ ಅವ್ರದ್ದೇನು ಪಾತ್ರ ಇಲ್ಲ, ಆದ್ರೆ ಇವನೇ ಒಂದು ಕಚೇರಿಯಲ್ಲಿ ಇರುವಂಥವ್ರು ಯಾರೋ ಒಬ್ರು ವಿಡಿಯೋ ಮಾಡಿದ್ದಾರೆ. ಅದು ಅಲ್ಲ ಇವಾಗ ಸತ್ಯ ಅಂತ, ಅದು ಅಲ್ಲ ಇವಾಗ ಮ್ಯಾಟ್ರು.
ಮುಖ್ಯವಾಗಿ ಅಂತಂದ್ರೆ ಈಗ ಅವನನ್ನ ಅರೆಸ್ಟ್ ಮಾಡಿದ್ದಾರೆ. ಅದೇ ಮಧುಗಿರಿ ಪೊಲೀಸ್ ಠಾಣೆಯಲ್ಲಿನೇ ಆತನ ಮೇಲೆ FIR ಆಗಿದೆ. ಈ ಮಹಿಳೆ, ಪಾವಗಡದ ಮಹಿಳೆ ಏನಿದ್ದು ದೂರನ್ನ ದಾಖಲಿಸಿದ್ದಾರೆ. ದೂರು ದಾಖಲಿಸಿದ ಮೇಲೆ ಆತನನ್ನ ನಿನ್ನೆ ಅರೆಸ್ಟ್ ಕೂಡ ಮಾಡಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಇಬ್ಬರನ್ನೂ ಕೂಡ ವಿಚಾರಣೆ ಮಾಡ್ತಾರೆ. ಅಲ್ಲಿ ಆಗಿದ್ದಾದ್ರೂ ಏನು, ನಡೆದಿದ್ದೇನು, ಯಾವ ವಿಚಾರಕ್ಕೆ ಆತ ಇವಳನ್ನ ಬೇಡಿಕೆ ಇಟ್ಟಿದ್ದ ಮತ್ತು ಇವಳು ಯಾಕೆ ಅವನ ಹತ್ರ ಆ ರೀತಿಯಾಗಿ ನಡ್ಕೊಂಡು ಅಂತಕ್ಕಂಥದ್ದು ಸಂಪೂರ್ಣವಾಗಿ ಅಂತಂದ್ರೆ ವಿಚಾರಣೆಯಲ್ಲಿ ಬಯಲಿಗೆ ಬರುತ್ತೆ. ಆದರೆ ಇದೀಗ ಅಲೋಕ್ ಮೋಹನ್ DG ಮತ್ತು IG, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಅಲೋಕ್ ಮೋಹನ್ ಅವರು ಈ ರಾಮಚಂದ್ರಪ್ಪ ಎನ್ನುವುದರ ಕಾಮುಕ ಇವನನ್ನ ಇದೀಗ ಸಸ್ಪೆಂಡ್ ಮಾಡಿ ಮನೆ ಕಳಿಸಿದ್ದಾರೆ. ಮನೆ ಕಳಿಸಿದ್ದಾರೆ ಅಂತ ಹೇಳಿದ್ರೆ ಮನೆಗೆಲ್ಲ ಪೊಲೀಸ್ ಸ್ಟೇಷನ್ ಕಳಿಸಿದ್ದಾರೆ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಈಗ ಏನ್ ಈ ಇವನ ವಿರುದ್ಧ ಏನು ಕ್ರಮ ಕೈಗೊಳ್ತಾರೆ, ಏನೇನು ಆಗುತ್ತೆ, ಈ ಒಂದು ಪ್ರೊಸೀಜರ್ ಹೇಗೆಲ್ಲ ಮುಂದೆ ಸಾಗುತ್ತೆ ಮತ್ತು ಆ ಯುವತಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡ್ತಾರ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಇಲಾಖೆಯವ್ರನ್ನ ಯಾವತ್ತೂ ಕೂಡ ಬಿಟ್ಟು ಕೊಡೋದಿಲ್ಲ. ಪೊಲೀಸರು ಪ್ರಾಮಾಣಿಕತೆಯಿಂದ ಈ ಒಂದು ಪ್ರಕರಣದಲ್ಲಿ ಏನು ಸತ್ಯಾಸತ್ಯತೆಯನ್ನ ಬಯಲಿಗೆಳೆದು ಆ ಕಾಮುಕ ರಾಮಚಂದ್ರಪ್ಪ DYSP ಏನಿದ್ದಾನೆ ಅವನನ್ನ ಜೈಲಿಗೆ ಅಟ್ಟುವಂತ ಕೆಲಸವನ್ನು ಮಾಡಬೇಕು. ಒಟ್ಟಾರೆಯಾಗಿ ಈ ಒಂದು ಕೇಸ್ ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ, ಮುಂದೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಇಂತಹ ಘಟನೆಗಳು ನಡೀಬಾರ್ದು. ಇದು ನಡೆದಿರುವಂಥದ್ದು ಕೂಡ ಅಂತಂದ್ರೆ ಗೃಹ ಸಚಿವರ ತವರೂರಲ್ಲಿ, ಪರಮೇಶ್ವರ್ ಏನಿದಾರಲ್ಲ ಅವರ ತವರೂರಲ್ಲಿ ನಡೆದಿರುವಂಥದ್ದು. ಇನ್ಮೇಲಾದ್ರೂ ಕೂಡ ಪೊಲೀಸ್ ಇಲಾಖೆಯವರು, ಪೊಲೀಸರು ಜನಗಳ ಮೇಲೆ ನಂಬಿಕೆಯನ್ನು ಉಳಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡಿ, ಜನ ನಿಮ್ಮನ್ನು ನೋಡಿದ್ರೆ ಗೌರವ ಪಡಬೇಕೆ ಹೊರತಾಗಿ ಭಯದಿಂದ ಯಾರೂ ಕೂಡ ಪೊಲೀಸ್ ಠಾಣೆಗೆ ಬರಬಾರ್ದು ಅಂತಕ್ಕಂಥದ್ದು ನಮ್ಮ ಆಶಯ. ಅದು ಪೊಲೀಸ್ ಇಲಾಖೆಯ ಆಶಯ ಕೂಡ ಆಗಿರಬೇಕು. ಯಾರು ಕೂಡ ಅಂತಂದ್ರೆ ಪೊಲೀಸ್ ಇಲಾಖೆಗೆ ಭಯ ಪಡುವ ಅಗತ್ಯ ಇಲ್ಲ ಅಂತಕ್ಕಂಥ ಒಂದು ಧೈರ್ಯದಿಂದ. ಯಾಕೆಂತೇಳಿದ್ರೆ ಇಂಥ ಕೆಲಸಗಳು, ಇಂಥ ಒಂದು ಘಟನೆಗಳು ನಾವು ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಮಹಿಳೆಯರು ಕೂಡ ಅಂದ್ರೆ ಯಾರೋ ಒಂದು ಈಗ ಮನೆಗೆ ಕಳಿಸ್ತೀವಿ ನಾವೇ ಎಕ್ಸಾಂಪಲ್, ಈಗ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟು ಬಾರಮ್ಮ ಅಂತ ಹೇಳಕ್ಕೆ ನಮ್ಮ ಮನೆ ಹೆಣ್ಮಕ್ಳು ಕೂಡ ಕಳಿಸೋದಕ್ಕೆ ಜನ ಭಯ ಭೀತರಾಗ್ತಾರೆ. ಯಾಕೆಂತ ಹೇಳಿದ್ರೆ ಇಂಥ ಕಾಮುಕರು ಇರೋದ್ರಿಂದ ಎಲ್ಲಿ ಹೋದ್ರೆ ನ್ಯಾಯ ಸಿಗುತ್ತೆ ಅಂತ ಜನ ನಂಬಿಕೆ ಇಟ್ಟಿರ್ತಾರೋ ಅಂತ ಜಾಗದಲ್ಲಿ ಈ ತರ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಯಾರ ಮೇಲೆ ನಾವು ನಂಬಿಕೆ ಇಡುವಂಥದ್ದು? ಹೀಗಾಗಿ ಅಂತಂದ್ರೆ ಇನ್ನು ಮೇಲಾದ್ರೂ ಪೊಲೀಸ್ ಇಲಾಖೆ ನಂಬಿಕೆಯನ್ನು ಉಳಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡಬೇಕು. ಇಂತಹ ಕಾಮುಕರನ್ನ ಇಲಾಖೆಯಿಂದ ಅಂತಂದ್ರೆ ಹೊರಗಡೆ ಕಳಿಸಿ ತಕ್ಕ ಶಾಸ್ತಿ ಆಗುವ ರೀತಿ ಮಾಡಬೇಕು. ಈ ರಾಮಚಂದ್ರಪ್ಪನ ವಿಷಯದಲ್ಲೂ ಕೂಡ ಅಷ್ಟೇ, ಮುಂದೆ ಯಾವ ಪೊಲೀಸ್ ಅಧಿಕಾರಿಯೂ ಕೂಡ ಈ ತರ ಇಂತಹ ಕೃತ್ಯಗಳಲ್ಲಿ ತೊಡಗದೇ ಇರೋ ರೀತಿಯಲ್ಲಿ ಈತನಿಗೆ ಶಿಕ್ಷೆ ಕೊಡಿಸುವಂತಹ ಕೆಲಸ ಮಾಡಬೇಕು. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಇಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ News Network. ಧನ್ಯವಾದಗಳು.